ಬೆಂಗಳೂರಿನಲ್ಲಿ ಖ್ಯಾತ ವೈದ್ಯೆಗೆ ಕಾಮುಕ ಕಾಟವನ್ನ ಕೊಡ್ತಾ ಇದ್ದಾನೆ. ರಾತ್ರಿ ಆದ್ರೆ ಸಾಕು ಬೆಡ್ರೂಮ್ ಬಳಿ ಪ್ರತ್ಯಕ್ಷನಾಗ್ತಾನೆ ಸೈಕೋ. ಕಿಟಕಿಯಲ್ಲಿ ಇಣುಕಿ ನೋಡೋದು, ಗೇಟ್ ಮುಂದೆ ನಿಲ್ಲೋದು, ಈ ರೀತಿಯಾದಂತಹ ವರ್ತನೆಯನ್ನ ಮಾಡ್ತಾ ಇದ್ದಾನೆ ಸೈಕೋ. ಖ್ಯಾತ ವೈದ್ಯೆ ಡಾಕ್ಟರ್ ಸಿಮ್ರಾನ್ ಶಾಮನೂರು ಎಂಬಾಕೆಗೆ ಕಿರುಕುಳವನ್ನ ಕೊಡ್ತಾ ಇದ್ದಾನೆ. ಪ್ರಶ್ನೆ ಮಾಡಿದ್ರೆ ಮಾತನಾಡದೆ ಸುಮ್ಮನೆ ನಿಲ್ತಾನೆ ಸೈಕೋ. ಗೇಟ್ ಮುಂದೆ ನಿಂತು ವೈದ್ಯೆಯನ್ನ ನೋಡಿ ನಂತರ ತೆರಳ್ತಾನೆ ಸೈಕೋ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ವೈದ್ಯೆ ಮನೆಗೆ ಬರುವಾಗ ಹಿಂಬಾಲಿಸ್ಕೊಂಡು ಬರ್ತಾನೆ ಪಾಗಲ್. ಕಳೆದ ಮೂರು ತಿಂಗಳಿಂದಲೂ ಕೂಡ ಇದೇ ರೀತಿ ಕಾಟವನ್ನ ಕೊಡ್ತಾ ಇದ್ದಾನೆ ಸೈಕೋ. ಹೆಸರನ್ನ ಕೇಳಿದ್ರೂ ಕೂಡ ಹೇಳ್ತಾ ಇಲ್ಲ, ಏನೇ ಕೇಳಿದ್ರೂ ಕೂಡ ಸುಮ್ಮನೆ ನೋಡ್ತಾ ನಿಲ್ತಾ ಇದ್ದಾನೆ ಈ ವ್ಯಕ್ತಿ. ಸೈಕೋ ಕಾಟ ವಿಪರೀತ ಆದ ಹಿನ್ನೆಲೆಯಲ್ಲಿ ಒನ್ ಒನ್ ಟೂಗೆ ದೂರನ್ನ ಕೊಟ್ಟಿದ್ದಾರೆ ವೈದ್ಯೆ. ಪೊಲೀಸರು ಬರ್ತಾ ಇದ್ದಂತೆ ಅಪರಿಚಿತ ವ್ಯಕ್ತಿ ಎಸ್ಕೇಪ್ ಆಗ್ತಾ ಇದ್ದಾನೆ. ಕೋರಮಂಗಲ ಪೊಲೀಸ್ ಠಾಣೆಯಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರು ಕೂಡ ದಾಖಲಾಗಿದೆ. ಯಾರು, ಏನು ನೀನು, ಯಾಕೆ ಬರ್ತಾ ಇದ್ಯಾ, ನನ್ನ ಹಿಂದೆ ಯಾಕೆ ಬಿದ್ದಿದ್ಯಾ, ಏನ್ ಬೇಕು, ಏನ್ ನಿನ್ ಸಮಸ್ಯೆ ಅಂತ ಕೇಳಿದ್ರೂ ಕೂಡ ಆತ ಸುಮ್ಮನೆ ವೈದ್ಯೆಯನ್ನ ನೋಡ್ಕೊಂಡು ನಿಲ್ತಾನೆ. ಆಕೆ ದರ್ಶನ ಕೊಟ್ಟ ನಂತರ ಆತ ಅಲ್ಲಿಂದ ಸ್ಥಳದಿಂದ ಕಾಲ್ ಕೀಳ್ತಾ ಇದ್ದಾನೆ. ನೋಡಿ ಯಾವ ರೀತಿಯಾಗಿ ವರ್ತಿಸ್ತಾ ಇದ್ದಾನೆ ಈ ಸೈಕೋ ಅಂತ ಹೇಳಿ. ಇವನ ಕಾಟಕ್ಕೆ ಬೇಸತ್ತು ಕೊನೆಗೆ ಒನ್ ಒನ್ ಟೂಗೆ ಕರೆ ಮಾಡಿ ಮಾಹಿತಿಯನ್ನ ಹಂಚ್ಕೊಂಡಿದ್ದಾರೆ, ಈ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ.